ಮಾಘ ಮಾಸದಲ್ಲಿ ಬರುವ ಪ್ರಮುಖ ಹಬ್ಬಗಳಲ್ಲಿ ಭೀಷ್ಮಾಷ್ಟಮಿ ಕೂಡ ಒಂದು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ದಿನವನ್ನು ಭೀಷ್ಮ ಪಿತಾಮಹ ತರ್ಪಣ ದಿನ ಎಂದು ಕರೆಯುತ್ತಾರೆ. ಭೀಷ್ಮ ಪಿತಾಮಹರು ತಮ್ಮ ಐಹಿಕ ದೇಹವನ್ನು ತ್ಯಜಿಸಿದ ದಿನವನ್ನು ಭೀಷ್ಮಾಷ್ಟಮಿ ಎಂದು ಆಚರಿಸುತ್ತಾರೆ. ಈ ಶುಭ ದಿನವನ್ನು ಉಪವಾಸ, ಪೂಜೆ ಮತ್ತು ತರ್ಪಣ ಆಚರಣೆಗಳೊಂದಿಗೆ ಆಚರಿಸಲಾಗುತ್ತದೆ. ಭೀಷ್ಮ ಅಷ್ಟಮಿಯನ್ನು ಆಚರಿಸುವುದರಿಂದ ಶಾಂತಿ, ಕ್ಷಮೆ ಮತ್ತು ಆಸೆಗಳನ್ನು ಈಡೇರಿಸಲಾಗುತ್ತದೆ ಎಂದು ನಂಬಲಾಗಿದೆ. ಭೀಷ್ಮಾಷ್ಟಮಿ ಹಬ್ಬದ ಮಹತ್ವವೇನೆಂದರೆ, ಭೀಷ್ಮ ಅಷ್ಟಮಿ ತಿಥಿಯಂದು ಉಪವಾಸ ಮಾಡುವುದರಿಂದ ಸಂತಾನ ಪ್ರಾಪ್ತಿಯಾಗುತ್ತದೆ ಎಂಬ ಐತಿಹ್ಯವಿದೆ. ಈ ಕಾರಣಕ್ಕೆ ಈ ದಿನ ಮಹಿಳೆಯರು ಉಪವಾಸ ಮಾಡುತ್ತಾರೆ. ಇದರಿಂದ ಸಂತಾನ ಭಾಗ್ಯ ಪ್ರಾಪ್ತಿಯಾಗಿ ಜನಿಸಿದ ಮಗು ಸದಾಕಾಲ ಆರೋಗ್ಯದಿಂದಿರುತ್ತದೆ ಎಂಬ ನಂಬಿಕೆ ಇದೆ. ಹಿಂದೂ ಮಹಾಕಾವ್ಯ ಮಹಾಭಾರತದಲ್ಲಿನ ಪಾತ್ರವಾದ ಭೀಷ್ಮನ ಮರಣ ವಾರ್ಷಿಕೋತ್ಸವವನ್ನು ಸ್ಮರಿಸುವ ಹಿಂದೂ ಆಚರಣೆಯಾಗಿದೆ. ಉತ್ತರಾಯಣ ಎಂದು ಕರೆಯಲ್ಪಡುವ ಪುಣ್ಯಕಾಲದ ಸಮಯದಲ್ಲಿ ಭೀಷ್ಮನು ಕುರುಕ್ಷೇತ್ರದ ಯುದ್ಧಭೂಮಿಯಲ್ಲಿ ಸಾಯಲು ಆಯ್ಕೆ ಮಾಡಿದನೆಂದು ಪರಿಗಣಿಸಲಾಗಿದೆ. ಭೀಷ್ಮನ ಮರಣದ ವಾರ್ಷಿಕೋತ್ಸವವನ್ನು ಮಾಘ ಮಾಸದ 15 ದಿನಗಳ ಎಂಟನೇ ದಿನವಾದ ಮಾಘ ಶುಕ್ಲ ಅಷ್ಟಮಿಯಂದು ಆಚರಿಸಲಾಗುತ್ತದೆ. ಈ ದಿನಕ್ಕೆ ಸಂಬಂಧಿಸಿದ ದಂತಕಥೆಯ ಪ್ರಕಾರ, ಭೀಷ್ಮನು ತನ್ನ ದೇಹವನ್ನು ಬಿಡುವ ಮೊದಲು 58 ದಿನಗಳ ಕಾಲ ಕಾಯುತ್ತಿದ್ದನು. ಇದರಿಂದಾಗಿ ಅವನು ಉತ್ತರಾಯಣ ಶುಭ ದಿನದಂದು ಹಾದು ಹೋಗುತ್ತಾನೆ. ಇದು ದಕ್ಷಿಣಾಯನದ 6 ತಿಂಗಳ ಅವಧಿಯನ್ನು ಪೂರ್ಣಗೊಳಿಸಿದ ನಂತರ ಸೂರ್ಯನು ಉತ್ತರಾಭಿಮುಖ ಪ್ರಯಾಣವನ್ನು ಸೂಚಿಸುತ್ತದೆ. ಉತ್ತರಾಯಣದಲ್ಲಿ ಮರಣ ಹೊಂದಿದವನು ಸ್ವರ್ಗಕ್ಕೆ ಹೋಗುತ್ತಾನೆ ಎಂದು ಹಿಂದೂಗಳು ನಂಬುತ್ತಾರೆ. ಭೀಷ್ಮರನ್ನು ಪಿತಾಮಹ, ಗಂಗಾಪುತ್ರ ಮತ್ತು ದೇವವ್ರತ ಎಂದು ಸಹ ಕರೆಯುತ್ತಾರೆ. ಹಿಂದೂ ಮಹಾಕಾವ್ಯ ಮಹಾಭಾರತದಲ್ಲಿ ಒಬ್ಬ ಕೇಂದ್ರ ವ್ಯಕ್ತಿ. ಅವರು ಪ್ರಾಚೀನ ಕುರು ರಾಜ್ಯದ ರಾಜಕುಮಾರ, ರಾಜನೀತಿಜ್ಞ ಮತ್ತು ಮಿಲಿಟರಿ ಕಮಾಂಡರ್ ಆಗಿದ್ದರು. ತಮ್ಮ ಬುದ್ಧಿವಂತಿಕೆ, ಶೌರ್ಯ ಮತ್ತು ಅಚಲ ತತ್ವಗಳಿಗೆ ಹೆಸರುವಾಸಿಯಾದ ಭೀಷ್ಮ, ಕುರುಕ್ಷೇತ್ರ ಯುದ್ಧದ ಸಮಯದಲ್ಲಿ ಕೌರವ ಪಡೆಗಳ ಸರ್ವೋಚ್ಚ ಕಮಾಂಡರ್ ಆಗಿ ಸೇವೆ ಸಲ್ಲಿಸಿದ್ದರು. ಮಹಾಭಾರತದಲ್ಲಿ ಕೌರವರು ಮತ್ತು ಪಾಂಡವರ ನಡುವೆ ಯುದ್ಧವಾಗುತ್ತದೆ. ಪಿತಾಮಹ ಭೀಷ್ಮರು ಕೌರವರ ಪರವಾಗಿ ಯುದ್ಧ ಮಾಡುತ್ತಾರೆ. ಭೀಷ್ಮನಂತಹ ಮಹಾಯೋಧನ ವಿರುದ್ಧ ಗೆಲ್ಲುವುದು ಪಾಂಡವ ಸೈನ್ಯಕ್ಕೆ ಬಹಳ ಕಷ್ಟಕರವಾಗಿರುತ್ತದೆ. ಆಗ ಭಗವಾನ್ ಕೃಷ್ಣನು ಈ ಸಮಸ್ಯೆಗೆ ಪರಿಹಾರವನ್ನು ಸೂಚಿಸುತ್ತಾನೆ ಮತ್ತು ಅರ್ಜುನನ ರಥದಲ್ಲಿ ಅಂಬ ಎಂದರೆ ಶಿಖಂಡಿಯನ್ನು ಜೊತೆಗಿರಿಸುತ್ತಾನೆ. ಏಕೆಂದರೆ ಶಿಖಂಡಿ ಅರ್ಧ ಪುರುಷ, ಆದ್ದರಿಂದ ಅವನು ಯುದ್ಧಭೂಮಿಗೆ ಬರಬಹುದು ಮತ್ತು ಮಹಿಳೆಯೂ ಆಗಿರುವುದರಿಂದ ಭೀಷ್ಮನು ಯಾವುದೇ ಮಹಿಳೆಯ ಮೇಲೆ ಯುದ್ಧ ಮಾಡುವುದಿಲ್ಲ ಎಂದು ಪೂರ್ವವಚನ ಮಾಡಿರುತ್ತಾರೆ. ಈ ರೀತಿಯಾಗಿ ಶಿಖಂಡಿಯನ್ನು ಮುಂದಿಟ್ಟುಕೊಂಡು ಪಾಂಡವರು ಯುದ್ಧಕ್ಕೆ ಮುಂದಾಗುತ್ತಾರೆ. ಆಗ ಅರ್ಜುನನು ಪಿತಾಮಹ ಭೀಷ್ಮನ ಮೇಲೆ ಬಾಣಗಳ ಮಳೆ ಸುರಿಸಿ ಬಾಣಗಳ ಹಾಸಿಗೆಯ ಮೇಲೆ ಮಲಗಿಸುವಂತೆ ಮಾಡುತ್ತಾನೆ. ಹೀಗೆ ಅಂಬ ಸೇಡು ಕೂಡ ಪೂರ್ಣಗೊಳ್ಳುತ್ತದೆ. ಭೀಷ್ಮ ಪಿತಾಮಹ ಯುದ್ಧ ಮುಗಿಯುವವರೆಗೂ ಬಾಣಗಳ ಹಾಸಿಗೆಯ ಮೇಲೆಯೇ ರಕ್ತದ ಮಡಿಲಿನಲ್ಲಿಯೇ ಮಲಗಿರುತ್ತಾರೆ. ಸಾವು ಸಮೀಪವಿದ್ದರೂ ನೋವನ್ನು ನುಂಗಿಕೊಂಡು ಮರಣವನ್ನೇ ಹಿಡಿದಿಟ್ಟುಕೊಂಡಿರುತ್ತಾರೆ. ಭೀಷ್ಮ ಇಚ್ಛಾಮರಣಿಯಾದ ಕಾರಣ ಹಸ್ತಿನಾಪುರದ ಸಿಂಹಾಸನವನ್ನು ಸುರಕ್ಷಿತರ ಕೈಗೆ ಒಪ್ಪಿಸುವವರೆಗೂ ಅವರು ಸಾಯಲು ಇಷ್ಟಪಡುವುದಿಲ್ಲ. ಕುರುಕ್ಷೇತ್ರ ಯುದ್ಧ ಮುಗಿದ ಮೇಲೆ ಅಷ್ಟಮಿಯ ದಿನದಂದು ಭೀಷ್ಮ ಪಿತಾಮಹನು ತನ್ನ ದೇಹವನ್ನು ತೊರೆಯುತ್ತಾರೆ. ಪಂಚಾಂಗದ ಪ್ರಕಾರ ಅವರು ದೇಹವನ್ನು ತೊರೆದ ದಿನ ಮಾಘ ಮಾಸದ ಶುಕ್ಲ ಪಕ್ಷದ ಅಷ್ಟಮಿ ತಿಥಿ ಎಂಬುದು ಹೇಳಿಕೆ. ಅಂದಿನಿಂದ ಮಾಘಶುಕ್ಲ ಅಷ್ಟಮಿಯ ದಿನಾಂಕವನ್ನು ಭೀಷ್ಮ ಅಷ್ಟಮಿ ಎಂದು ಕರೆಯಲಾಯಿತು. ಅದೇ ಸಮಯದಲ್ಲಿ ಶಾಸ್ತ್ರಗಳ ಪ್ರಕಾರ ಮಾಘಶುಕ್ಲ ಅಷ್ಟಮಿಯ ದಿನದಂದು ಭೀಷ್ಮರಿಗೆ ತರ್ಪಣವನ್ನು ಮಾಡುವ ವ್ಯಕ್ತಿಯು ಅವನಂತಹ ಮಗನನ್ನು ಪಡೆಯುತ್ತಾನೆ ಎಂಬ ನಂಬಿಕೆ ಇದೆ. ಅದಕ್ಕಾಗಿಯೇ ಈ ದಿನ ಪವಿತ್ರ ನದಿ ಸ್ನಾನ, ಸರೋವರದಲ್ಲಿ ಧಾರ್ಮಿಕ ಸ್ನಾನ ಮಾಡಿದ ನಂತರ ಭೀಷ್ಮನನ್ನು ಪೂಜಿಸಬೇಕು. ಭೀಷ್ಮರಿಗೆ ನೀರನ್ನು ಅರ್ಪಿಸಿ ಮತ್ತು ಸಂತಾನವನ್ನು ಕರುಣಿಸುವಂತೆ ಬೇಡಿಕೊಂಡರೆ ಈ ಆಸೆಯು ಈಡೇರುತ್ತದೆ ಎನ್ನುವ ವಾಡಿಕೆ ಇದೆ. ಭೀಷ್ಮರಿಗೆ ತರ್ಪಣವನ್ನು ಫೆಬ್ರವರಿ 5ರಂದು ಬುಧವಾರ ಶುಕ್ಲ ಅಷ್ಟಮಿಯ ದಿನದಂದು ನೀಡಬೇಕು. ಧವಳ ಪ್ರಬಂಧ ಪುಸ್ತಕದ ಪ್ರಕಾರ ಈ ದಿನವು ಭೀಷ್ಮನಿಗೆ ತರ್ಪಣವನ್ನು ನೀಡುವ ದಿನವೆಂದು ಉಲ್ಲೇಖಿಸಲಾಗಿದೆ. ಭೀಷ್ಮರಿಗೆ ತಂದೆ ತಾಯಿ ಇರುವವರು, ಬ್ರಹ್ಮಚಾರಿಗಳು ಎಲ್ಲರೂ ಸಹ ತರ್ಪಣವನ್ನು ಅರ್ಪಿಸಬೇಕು ಎಂದು ಪುರಾಣಗಳಲ್ಲಿ ತಿಳಿಸಲಾಗಿದೆ. ಈ ದಿನದಂದು ಉಪವಾಸಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಲಾಗುತ್ತದೆ. ಈ ದಿನ ಎಳ್ಳಿನ ನೀರಿನಿಂದ ತರ್ಪಣ ಮಾಡುವವರು ಸಂತಾನ ಭಾಗ್ಯವನ್ನು ಪಡೆಯುತ್ತಾರೆ ಮತ್ತು ಮೋಕ್ಷವನ್ನು ಪಡೆಯುತ್ತಾರೆ ಎನ್ನುವ ನಂಬಿಕೆ ಇದೆ. ಈ ದಿನ ಭೀಷ್ಮ ಪಿತಾಮಹರ ಹೆಸರನ್ನು ತೆಗೆದುಕೊಂಡು ಸೂರ್ಯನಿಗೆ ನೀರನ್ನು ನೀಡಬಹುದು ಅಥವಾ ನೀವು ದಕ್ಷಿಣಕ್ಕೆ ಮುಖ ಮಾಡಿ ಯಾವುದೇ ಆಲದ ಮರಕ್ಕೆ ನೀರನ್ನು ನೀಡಬಹುದು ಮತ್ತು ವಿಷ್ಣು ಸಹಸ್ರನಾಮವನ್ನು ಪಠಿಸಬಹುದು. ಕೊನೆಯಲ್ಲಿ ಕೈಮುಗಿದು ಭೀಷ್ಮ ಪಿತಾಮಹರಿಗೆ ನಮಸ್ಕರಿಸಿರಿ ಮತ್ತು ನಿಮ್ಮ ಪೂರ್ವಜರಿಗೂ ನಮಸ್ಕರಿಸಿರಿ. ಧನ್ಯವಾದಗಳು.